Hi, good morning. ಇವತ್ತು ಫ್ರೈಡೇ. ಇವಾಗ ವ್ಲಾಗ್ ಮಾಡ್ತಾ ಇದ್ದೆ. ಇವಾಗ ತಲೆ ಎಲ್ಲ ಬಾಚ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೆ. ಇವತ್ತು ತಲೆ ಸ್ನಾನ ಮಾಡಬೇಕು, ಅದಕ್ಕೋಸ್ಕರ. ಓಹೋ, ನನಗೆ ಒಂಥರ ಆಯಿಲಿ ಆಯಿಲಿ ಅನಿಸ್ತಿದೆ. ಆಚೆ ನಮ್ಮದು ಅಂಗಳನ ಕ್ಲೀನ್ ಮಾಡ್ತಾಯಿದ್ರು. ಅದನ್ನ ಇನ್ನೂ ಮಳೆ ಎಲ್ಲ ಹೋಯ್ತಲ್ಲ, ಮಳೆ ಹೋಗಿಲ್ಲ, ಇವಾಗೆಲ್ಲ ಮಳೆ ಅನಿಸ್ತಿದೆ. ಇನ್ನು ಅಡಿಕೆ ಎಲ್ಲ ಹಾಕಬೇಕಲ್ಲ ಅಂಗಳಕ್ಕೆ, ಅದಕ್ಕೋಸ್ಕರ ಅಂಗಳನ ಕ್ಲೀನ್ ಮಾಡ್ತಾಯಿದ್ರು. ಹಾಗೆ ನನ್ನ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದೆ. ನೋಡುವ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಇವಾಗ ಬಿಸಿಲಿದೆ, ಇನ್ನು ಮಧ್ಯಾಹ್ನ ಮಳೆ ಸ್ಟಾರ್ಟ್ ಆಗುತ್ತೆ. ಅಷ್ಟರೊಳಗೆ ಸ್ವಲ್ಪ ಅಂಗಳನ ಕ್ಲೀನ್ ಮಾಡುವಂತ ಮಾಡ್ತಾಯಿದ್ರು. ನೋಡುವ, ನಿಮಗೆ ತೋರಿಸ್ತೆ, ಓಕೆನಾ?
ಹೊರಗಡೆ ನೋಡ್ಬೋದು, ವೆದರ್ ಅಂತೂ ಇವಾಗ ಚೆನ್ನಾಗಿದೆ, ಸ್ವಲ್ಪ ಬಿಸಿಲೆಲ್ಲ ಬಂದಿದೆ. ನಮ್ಮನೆ ಹತ್ರ ತೋಟ ಇರೋದ್ರಿಂದ ಬಿಸಿಲು ಅಷ್ಟೊಂದು ಬರೋದಿಲ್ಲ, ಆಚೆ ಕಡೆ ಎಲ್ಲ ಬಂದಿದೆ. ನೋಡ್ಬೋದು, ಇಲ್ಲಿ ಶಂಖಪುಷ್ಪ ಗಿಡ ಫುಲ್ ದೊಡ್ಡದಾಗಿ ಬಿಟ್ಟಿದೆ, ಚಿಕ್ಕದಿತ್ತು, ಇವಾಗ ಚೆನ್ನಾಗಿ ಹೂವೆಲ್ಲ ಬಿಡ್ತಾ ಇದೆ. ಬ್ಲೂ ಕಲರು ಚೆನ್ನಾಗಿರುತ್ತೆ ಶಂಖಪುಷ್ಪ. ಇದರಿಂದ ಏನೆಲ್ಲ ರೆಸಿಪಿ ಎಲ್ಲ ಇವಾಗೆಲ್ಲ ಬರುತ್ತಲ್ಲ, ಅದೆಲ್ಲ ಹೆಲ್ತಿಗೆ ಒಳ್ಳೇದು ಏನೋ ಗೊತ್ತಿಲ್ಲ. ಇವಾಗ ನೋಡಿ ವೆದರ್ ಅಂತೂ ಚೆನ್ನಾಗಿದೆ. ನಾನು ಇವಾಗ ನಿಮಗೆ ಅಂಗಳ ತೋರಿಸ್ಲಿಕ್ಕೆ ಹೊರಗಡೆ ಹೋಗ್ತಾ ಇದ್ದೆ. ಆ ಅಂಗಳ ನಮ್ಮದು ಅಡಿಕೆ ಅಂಗಳ ಹಿಂದ್ಗಡೆ ಇದೆ, ನೋಡ್ಬೋದು. ಇದೆ ನಮ್ಮದು ಅಡಿಕೆ ಅಂಗಳ. ಇದನ್ನ ಇವಾಗ ಕ್ಲೀನ್ ಮಾಡಬೇಕು. ಅದಕ್ಕೂ ಮುಂಚೆ ಇಲ್ಲೊಂದು ಇದಿರುತ್ತಲ್ಲ, ಜೇಡದ್ದು ದೊಡ್ಡ ಜೇಡ ಇರುತ್ತಲ್ಲ, ಅದ್ರದ್ದು ಗೂಡು ಕಟ್ಕೊಂಡಿದೆ ಈ ದರೆ ಮೇಲೆ. ನೋಡ್ಬೋದು ಎಷ್ಟು ದೊಡ್ಡದಿದೆ ಅಂತ. ನಾನು ಇದಕ್ಕೆ ಮುಂಚೆ ನೋಡುವಾಗ ಅದರೊಳಗಿತ್ತು, ಇವತ್ತು ಅದರಲ್ಲಿ ಏನೂ ಕಾಣಿಸ್ತಾ ಇಲ್ಲ. ಇಲ್ಲಿ ಅಂಗಳನೆಲ್ಲ ಕ್ಲೀನ್ ಮಾಡ್ತಾ ಇದ್ರು. ಮಳೆ ಬೇರೆ ಬಂದಿತ್ತು ಒಂದು 2-3 ದಿನ, ಅಡಿಕೆ ಎಲ್ಲ ಫುಲ್ ಚಂಡಿ ಆಗಿತ್ತು. ಅದಕ್ಕೋಸ್ಕರ ಇನ್ನು ಅಂಗಳನೆಲ್ಲ ಫುಲ್ ಕ್ಲೀನ್ ಮಾಡಿ ಅಡಿಕೆನ ತೆಗೆದು ಬೇರೆ ಕಡೆ ಹಾಕಬೇಕು. ಇಲ್ಲಿ ನಿನ್ನೆ ಹಂದಿಗಳ ಕಾಟ, ಅದಕ್ಕೋಸ್ಕರ ಗಿಡನೆಲ್ಲ ತಿಂದಾಕಿತ್ತು. ನೋಡ್ಬಿಡಿ, ಇಲ್ಲಿ ಅಪ್ಪ ಎಲ್ಲ ಕ್ಲೀನ್ ಮಾಡ್ತಾ ಇದ್ರು. ಅಮ್ಮ ಅದನ್ನೆಲ್ಲ ತುಂಬಿ ತುಂಬಿ ಕೊಡ್ತಿದ್ರು ಅವ್ರ ಮಣ್ಣನ್ನೆಲ್ಲ. ಅಮ್ಮ ತಗೊಂಡೋಗಿ ತೋಟಕ್ಕೆ ಹಾಕ್ತಾಯಿದ್ರು. ಇನ್ನು ಸ್ವಲ್ಪ ದಿನ ಇಲ್ಲೇ ಅಡಿಕೆ ಇದ್ದಿದ್ರೆ ಎಲ್ಲ ಮೊಳಕೆ ಬರ್ತಾಯಿತ್ತು. ಮಳೆಗಾಲದಲ್ಲಿ ನಾವು ಸೋಲಾರ್ ಟೆಂಟನ್ನು ಹಾಕ್ತೀವಿ ಅಡಿಕೆ ಒಣಗಿಸ್ಲಿಕ್ಕೆ. ಇವಾಗ ಮಳೆ ಹೋಗಿದೆ ಅಂತ ಅದನ್ನ ತೆಗೆದಿದ್ದು, ತೆಗೆದು ಒಂದು 2-3 ದಿನಕ್ಕೆ ಮಳೆ ಸ್ಟಾರ್ಟ್ ಆಯಿತು. ಅದಕ್ಕೋಸ್ಕರ ಅಡಿಕೆ ಚಂಡಿ ಆಯಿತು, ಇಲ್ಲಾಂದರೆ ಚಂಡಿ ಆಗ್ತಿರಲಿಲ್ಲ, ಸ್ವಲ್ಪ ಆದರೂ ಹಾಗೆ ಇರ್ತಾಯಿತ್ತು.
ನಾವು ಸ್ವಲ್ಪ ಬೇಗನೆ ತೆಗೆದ್ವಿ. ಇವಳು ಇಲ್ಲಿ ಕೂತಿದ್ದಾಳೆ, ಎಲ್ಲ ಕೆಲಸ ಮಾಡುವಾಗ ಇವಳು ಒಬ್ಬಳೇ ಇಲ್ಲಿ ಕೂತ್ಕೊಂಡಿರ್ತಾಳೆ. ನಮ್ಮನೇಲಿ ಅಷ್ಟೊಂದು ಬೆಕ್ಕಿತ್ತು, ಇವಾಗ ಸದ್ಯಕ್ಕೆ ಇದೊಂದೇ ಬೆಕ್ಕು. ಇದನ್ನ ನಮ್ಮ ಅಣ್ಣ ತಂದಿದ್ದು, ಅದು ಪೆಟ್ಟಾಗಿತ್ತು, ಇವಾಗ ಹೆಲ್ದಿಯಾಗಿ ಚೆನ್ನಾಗಿದ್ದಾಳೆ. ಇನ್ನು ನಾನು ಇದು ಫುಲ್ ಕಂಪ್ಲೀಟ್ ಕ್ಲೀನ್ ಮಾಡಿದ ಮೇಲೆ ತೋರಿಸ್ದೆ. ಎಷ್ಟು ಗಲೀಜಾಗಿದೆ ಅಂದರೆ ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಡಿದೆ. ಮಳೆಗಾಲ ಅಲ್ಲ, ಹುಲ್ಲೆಲ್ಲ ಗಲೀಜಾಗಿಬಿಡುತ್ತೆ. ನಾನು ಫುಲ್ ಕಂಪ್ಲೀಟಾಗಿ ಕ್ಲೀನ್ ಆದಮೇಲೆ ನಾನು ನಿಮಗೆ ತೋರಿಸ್ತೇನೆ. ಇವಾಗ ಟೈಮ್ ಒಂದು 10 ಗಂಟೆ ಆಯಿತು. ಬೆಳಿಗ್ಗೆ ನಾವೇನು ತಿಂಡಿ ಏನು ತಿಂದಿರಲಿಲ್ಲ, ಖಾಲಿ ಟೀ ಮಾತ್ರ ಕುಡ್ದಿದ್ದು. ಇವಾಗ ತಿಂಡಿ ಉಪ್ಪಿಟ್ಟು ಮತ್ತು ಕಂಚ. ಬೆಳಗ್ಗೆ ಕಂಚನೇ ಕುಡಿಯೋದು. ಬೆಳಗ್ಗೆ ಏನೋ ನನಗೆ ಅದೊಂದು ಅಭ್ಯಾಸ ಆಗಿಬಿಟ್ಟಿದೆ, ಹಾಲು ಚಹಾ ಕುಡಿಲಿಕ್ಕೆ ಮನಸ್ಸೇ ಆಗೋದಿಲ್ಲ. ಇವಾಗ ತಿಂಡಿ ತಿಂತಾಯಿದ್ದೆ, ನಾನು ಸ್ವಲ್ಪ ವೀಡಿಯೋನ ಎಡಿಟ್ ಮಾಡ್ತಾಯಿದ್ದೆ, ಹಾಗೆ ಇವಾಗ ತಿಂಡಿ ತಿನ್ನೋದು.
ಇವತ್ತು ಈ ಗಡ್ಡೆಯ ಸಾಂಬಾರು, ಇದು ಸಾಂಬ್ರಾಣಿ ಗಡ್ಡೆ. ಇವಾಗ ಸ್ಪೂನಲ್ಲಿ ಕ್ಲೀನ್ ಮಾಡಬೇಕು, ಸಿಪ್ಪೆ ತೆಗಿಬೇಕು. ಈ ಥರ ಎಲ್ಲದನ್ನು ಕ್ಲೀನ್ ಮಾಡಬೇಕು. ಇವಾಗ ಕ್ಲೀನ್ ಮಾಡೋಕ್ಕೆ ತುಂಬ ಟೈಮ್ ಇರುತ್ತೆ. ಕ್ಲೀನ್ ಮಾಡಿ ನಾನು.
Good morning. ಇದು ನೆಕ್ಸ್ಟ್ ಡೇ. ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡಿಲ್ಲ, ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೆ. ಇವತ್ತು ಸ್ಯಾಟರ್ಡೆ. ಇವಳು ನೋಡಿ ಇಲ್ಲಿ ಚೊರೆ ಮಾಡ್ತಿದ್ಲು, ಕಾಣಿಸ್ತಿದ್ಲ? ಒಂದು ನಿಮಿಷ. ಏನು ಬೇಕು, ಏನು ಬೇಕು? ಹೋದ್ಲು. ಇದು ನೆಕ್ಸ್ಟ್ ಡೇ. ನಿನ್ನೆ ಅಂಗಳನ ಕ್ಲೀನ್ ಮಾಡ್ತಾ ಇದ್ರಲ್ಲ, ಇವತ್ತು ಫುಲ್ ಕ್ಲೀನ್ ಮಾಡಿದರು, ತೋರಿಸ್ದೆ ನಿಮಗೆ. ಗಿಡನೆಲ್ಲ ಕಿತ್ತಾಕ್ಬಿಟ್ಟಿದ್ರು. ಇಲ್ಲೊಂದು ಗಿಡ ಇತ್ತಲ್ಲ, ಬೆಂಡೆ ಗಿಡ, ಅದನ್ನ ಕಿತ್ತಾಕಿದ್ರು ನೋಡಿ.
ಫುಲ್ ಕ್ಲೀನ್ ಮಾಡಿ ಆ ಕಡೆ ಅಡಿಕೆ ಒಣಗಿಸಿದ್ರು. ನಿನ್ನೆ ಮಳೆ ಬೇರೆ ಬಂತು, ಅಡಿಕೆ ಎಲ್ಲ ಚಂಡಿಯಾಗಿದೆ, ಫುಲ್ ಚಂಡಿ ಚಂಡಿ ಇದೆ ಇವತ್ತು. ಓಕೆ, ಇವಾಗ ಬಿಸಿಲಿದೆ. ಇನ್ನು ಇವಳು ಏನ್ರ ಅವಳನ್ನು ಇಳಿಸ್ಬೇಕಂತೆ, ಅವಳು ಅಲ್ಲಿ ಮೇಲೆ ಹತ್ಕೊಂಡಿದ್ಲು ನೋಡಿ. ಇವಾಗ ಬಿಸಿಲು ಇದೆ, ಇನ್ನು ಮಧ್ಯಾಹ್ನ ಮಳೆ ಸ್ಟಾರ್ಟ್ ಆಗ್ಬೋದು. ಫ್ರೆಂಡ್ಸ್, ಏನಂದರೆ ಅವಳನ್ನು ಅಲ್ಲಿ ಇಳಿಸಿ ಗೋಡೆ ಮೇಲೆ ಕೂತಿದ್ಲು, ಅವಳನ್ನು ಕೆಳಗೆ ಇಳಿಸಿ ಬಂದೆ. ಏನಂದರೆ ನಾನು ಒಳಗಿಂದ ನೋಡಿದೆ, ಆ ಕಡೆ ಏನೋ ನನ್ನ ಕಣ್ಣಿಗೆ ಕಾಣಿಸ್ತಾ ಇದೆ, ಏನಂತ ಗೊತ್ತಿಲ್ಲ, ವಿಚಿತ್ರವಾಗಿ ಕಾಣಿಸ್ತಿದೆ. ಗಿಡ ಮೋಸ್ಟ್ಲಿ ಗಿಡ ಏನೋ ಒಣಗಿ ಆ ಥರ ಕಾಣಿಸ್ತಾ ಇರಬೇಕು, ಗೊತ್ತಿಲ್ಲ. ಏನೋ ಪ್ರಾಣಿನ ಏನೋ ವಿಚಿತ್ರ ಥರ ಕಾಣಿಸ್ತಾ ಇದೆ. ಹೋಗಿ ನೋಡಬೇಕಂತ ಅಂದ್ಕೊಂಡಿದ್ದೆ, ಹೋಗಿ ನೋಡುವ. ನಿಮಗೆ ತೋರಿಸ್ದೆ, ಅದು ಗಿಡ ಮೋಸ್ಟ್ಲಿ ಇರಬೇಕು, ನೋಡುವ ಅದರಲ್ಲಿ ಏನಿದೆ ಅಲ್ವಾ. ಅಲ್ಲ ಇದೆಯಾ ನೋಡ್ತೆ ಒಂದು ನಿಮಿಷ. ಕಾಣಿಸ್ತಿದೆಯಾ ನಿಮಗೆ? ಓ, ನನ್ನ ಕೈ ಇಲ್ಲಿ ಕಾಣಿಸ್ತಿದ್ಯಾ? ನಿಮಗೇನಾದರೂ ಗೊತ್ತಾಯ್ತಾ ಏನಂತ? ನಂಗೆ ಗೊತ್ತೇ ಆಗಿಲ್ಲ. ಗಿಡ ಒಣಗಿ ಹಾಗೆ ಕಾಣಿಸ್ತಿರ್ಬೇಕು. ನನ್ನ ಕಣ್ಣಿಗಿಲ್ಲಿ ಏನೋ ಪ್ರಾಣಿ ನಿಂತಿರೋ ಥರ ತೋರ್ತಾ ಇದೆ. ಅಲ್ಲಿದೆ ದೂರ, ನಾನು ಝೂಮ್ ಹಾಕಿ ತೋರಿಸೋದು ನಿಮಗೆ. ಕೆಲವೊಂದು ಸಲ ಅಲ್ಲಿ ನೋಡಲಿಕ್ಕೆ ಏನು ಇಲ್ಲ ಅಂದರೂ ಕಣ್ಣಿಗೆ ಒಂಥರ ವಿಚಿತ್ರ ಥರ ಕಾಣಿಸುತ್ತಲ್ಲ, ಕೆಲವ್ರು ಬೇರೆ ಬೇರೆ ಥರ ಅಂದ್ಕೊಳ್ತಾರೆ, ನಾನು ಹಾಗೇನು ಅಂದ್ಕೊಳ್ಳಲ್ಲ. ಹೋಗಿ ನೋಡ್ಕೊಂಡು ಬರ್ತೆ. ಅಲ್ಲ ಹೋಗಿ ತೋರಿಸ್ದೆ, ಮೋಸ್ಟ್ಲಿ ಅದು ಗಿಡನೇ ಇರಬೇಕು ನನ್ನ ಕಣ್ಣಿಗೆ ಆ ಥರ.
ನೋಡಿ, ಗಿಡ ಒಣಗಿದ್ದು ನನ್ನ ಕಣ್ಣಿಗೆ ವಿಚಿತ್ರ ಥರ ಕಾಣಿಸ್ತು, ಏನೋ ಥರ. ಅದೇನಾಗಿದೆ ಅಂದರೆ, ಗಿಡ ಯಾರೋ ಕಡ್ದಾಕಿದ್ರು, ಅದು ಒಣಗಿ ಎಲೆಗಳೆಲ್ಲ ಫುಲ್ ಜಾಯಿಂಟ್ ಜಾಯಿಂಟಾಗಿ ಗುಂಪು ಥರ ಇದೆ. ನಾನು ಅಲ್ಲಿ ನೋಡಿದಾಗ, ಮನೆ ಒಳಗಿಂದ ನೋಡಿದಾಗ ಏನೋ ಪ್ರಾಣಿ ಇರೋ ಥರ ಇದೆ. ಅಯ್ಯೋ, ಇಲ್ಲಿ ಹಾವು ನೋಡಿ, ಹಾವಿದೆ ಇಲ್ಲಿ, ಕೆಳಗಿಳೀತಾ ಇದೆ. ನೋಡ್ಕೊಂಡು ಬಂದೆ, ಅದು ಏನೋ ಗಿಡ ಒಣಗಿ ಹಾಗೆ ಕಾಣ್ತಾ ಇರಬೇಕು. ಗಿಡ ಒಣಗಿದ್ದು ಆ ಥರ ಕಾಣಿಸಿದ್ದು ನನ್ನ ಕಣ್ಣಿಗೆ, ಮತ್ತು ಬೇರೆ ಏನೂ ಅಲ್ಲ. ನಾನೇನೋ ಅಂತ ಅಂದ್ಕೊಂಡೆ. ಸರಿ, ಇವಾಗ ಕೆಲಸ ಮಾಡಬೇಕು. ಇವತ್ತು ತುಂಬ ಕೋಲ್ಡ್ ಆಗಿದೆ ಬೇರೆ. ನಿನ್ನೆ ಮಳೆ ಎಲ್ಲ, ನನಗೆ ಮಳೆ ಎಲ್ಲ ಬಂದರೆ ಆಗೋದೇ ಇಲ್ಲ. ಕೋಲ್ಡ್ ಕೋಲ್ಡ್ ಕೋಲ್ಡ್, ಯಾವಾಗಲೂ ಕೋಲ್ಡ್. ಇನ್ನು ಕೆಲಸ ಮಾಡಬೇಕು.
ಹಾಗೆ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.